ನೀವು ಹೋಗ್ಬೇಕಾದ್ರೆ ಎಮೋಷನಲ್ ಆಗಿ ಒಂದ್ ತಿಂಗಳ ಕಾಲ ಫಸ್ಟ್ ಟೈಮ್ ಮನೆ ಬಿಟ್ಟು ಹೋಗ್ತಿದೀವಿ ಅಂತ. ಸೊ ಇವತ್ತು ಬಂದ್ರಿ, ಗೇಟ್ ಒಳಗಡೆ ಬಂದಾಗ ಅಭಿಮಾನಿಗಳ ಈ ಒಂದು ಸ್ವಾಗತ ಏನ್ ಅನ್ನಿಸ್ತು ಆ ಕ್ಷಣ?
ಇವಾಗ ಇವಾಗಿಂದ ನಮ್ಮ ಮೂವತ್ತೆಂಟು ವರ್ಷದಿಂದ ಆ ಹೂಲೇ ನನ್ನ ಬೆಳೆಸ್ತಾ ಇದ್ದಾರೆ, ಇವತ್ತಿಂದ ಮೆರೆಸ್ತಾ ಇರೋದಂತಲ್ಲ. ಶಿವಣ್ಣನಿಗೆ ಏನಾದ್ರು ಆಗಬೇಕು ಅಂತ ಇದ್ರದ್ದು ಯಾವಾಗಿದ್ರು ಅವ್ರು ನನ್ನ ಅದೇ ಥರ ಹೂಲೇ ಬೆಳೆಸ್ತಿದ್ದಾರೆ. ಅದು ನನಗೇನು ಅದಕ್ಕಿಂತ ಹೆಚ್ಚೇನಂದರೆ ಅವ್ರ ಪ್ರೀತಿ, ಅವ್ರ ಅವ್ರ ಕಾಳಜಿ ಇದೆಯಲ್ಲ, ಅದು ಏನಂದ್ರೆ ಪ್ರತಿಯೊಬ್ಬರಿಗೂ ಇದೆಯಲ್ಲ, ನನಗೆ ಅದು ಭಾಳ ಟಚ್ ಆಯಿತು.
ಕಿಂಗ್ is back ಅಂತ ನಿಮ್ಮನ್ನ ಇವತ್ತು welcome ಮಾಡಿದ್ರು ಎಲ್ಲ ಅಭಿಮಾನಿಗಳು, ಕಿಂಗ್ is back ಅಂತ.
I think king will be always back.
Shivanna, ಈಗ ಪರ್ಟಿಕ್ಯುಲರ್ ಆಗಿ ಒಂದಿಷ್ಟು ಪಾತ್ರಗಳ ಮುಖಾಂತರ ಅಭಿಮಾನಿಗಳಿಗೆ ಇನ್ಸ್ಪಿರೇಷನ್ ಆಗುವಂಥದ್ದು ಬೇರೆ ಇರುತ್ತೆ.
shivanna,
ಇಂಥದ್ದೊಂದು ಸಂದರ್ಭನೂ ಕೂಡ ಗೆದ್ದು ಈಗ ನೀವು ಇನ್ಸ್ಪಿರೇಷನ್ ಆಗ್ತಾ ಇದ್ದಾರೆ. ಯಾಕಂದ್ರೆ ಸಹಜವಾಗಿ ಇಂಥದ್ದೊಂದು ಸಂದರ್ಭ ಬಂದಾಗ ಫೇಸ್ ಮಾಡೋದು ತುಂಬಾ ಡಿಫಿಕಲ್ಟ್ ಆಗಿರುತ್ತೆ, ಸಹಜವಾಗಿ ಕುಗ್ಗಿ ಹೋಗ್ತಾರೆ. ಸೊ ಅಂತ ಸಂದರ್ಭಗಳನ್ನು ಫೇಸ್ ಮಾಡೋರ್ಗೂ ಕೂಡ ಈ ಸಿಚುವೇಶನ್ ಇನ್ಸ್ಪಿರೇಷನ್ ಆಯ್ತು.
ಇಲ್ಲ, ಅದು ಧೈರ್ಯ ಕೊಡೋರು ಇವರು ಜಾಸ್ತಿ ಮನೆಯವರು ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಅವರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಆ್ಯಂಡ್ ಸಂಬಂಧಿಕರು ಇರ್ಬೋದು. ಎಸ್ಪೆಷಲಿ ನಮ್ಮ ಫ್ರೆಂಡ್ ಸರ್ಕಲ್ ತುಂಬ ಜನ ಇದ್ದಾರೆ ಆ ಥರ. ವರುಣ್ ಇರ್ಬೋದು, ಇಲ್ಲ ನಮ್ಮ ಡಿ ಕೆ ಡಿ ಒಂದು ಬ್ಲಾಕ್ ಇದೆ, ಅನುಶ್ರೀ ಇರ್ಬೋದು, ರಕ್ಷಿತಾ, ಚಿನ್ನಿ ಪ್ರಕಾಶ್ ಅವರು, ವಿಜಯ ರಾಘವೇಂದ್ರ ಅವರೆಲ್ಲ ಆ ಶೂಟ್ ನಡೀತಿರ್ಬೇಕಾದ್ರೆ. ಆಮೇಲೆ ಅರ್ಜುನ್ ಜನ್ಯ, ರಮೇಶ್ ರೆಡ್ಡಿ ಅವರು, ಶ್ರೀಕಾಂತ್ ಇರ್ಬೋದು, ಎಲ್ಲರೂ they been Nagi, Puneeth, almost ತುಂಬ ಜನ they are always behind. ಧೈರ್ಯ ಇದೆ. ಆಮೇಲೆ ಏನಾಗುತ್ತೆ ನನಗೆ ಅದ್ರ ಬಗ್ಗೆ ಕೇರ್ ಇಲ್ಲ, ಓಕೆ ನೋಡೋಣ ಅಷ್ಟನ್ನೇ ಇದ್ದಿದ್ದೆ ಹೊರತು ಏನಾಗ್ಬೋದು ಹೆಂಗಾಗ್ಬೋದು ಅಂತ. ಬಟ್ ಡಾಕ್ಟ್ರ್ ಮನೋರು ಅದೇ ಹೇಳ್ತಿದ್ರು, ನೀವು ನಿಮ್ಮ ಧೈರ್ಯ ಮೆಚ್ಚಬೇಕಾದ್ದು, ಹೆಂಗೆ ಓಪನ್ ಆಗಿ ಹೇಳಿದ್ದೀರಾ, ಇವತ್ತು ಒಂದು ಇನ್ಸ್ ಇನ್ಸ್ಪಿರೇಷನ್ ಆಗಿದೆ. ಅವ್ರು ಬಂದು ಏನೇನಿಲ್ಲ ಆಗಿ ಎಲ್ಲ ಆಯಿತು. ಒಂದು ತ್ರೀ ಫೋರ್ ಡೇಸ್ ರಿಪೋರ್ಟ್ ಬಂತು, ಪ್ಯಾಥಾಲಜಿ ರಿಪೋರ್ಟ್ ಬಂದು ಕ್ಯಾನ್ಸರ್ ಫ್ರೀ ಅಂತ ಬಂತು. ಸೊ ಅದೇ ಹೈಯೆಸ್ಟ್, ಅದಕ್ಕಿಂತ ಇನ್ನು ಹೆಚ್ಚು ಇನ್ನೇನು ಬೇಕು ಹೇಳಿ.
shivanna, ನಿಮ್ ಒಂದ್ ಕಡೆ ನಿಮ್ಮ ಆತ್ಮವಿಶ್ವಾಸನ ಒಂದ್ ಕ ಅಂದ್ರೆ ನೀವೇ ಹೇಳ್ತೀರ ಎಲ್ಲರಿಗೂ ಭಯ ಪಡೋದೇನಿಲ್ಲ ಅಂತ, ನಿಮ್ಮ ನೀವೇ ಧೈರ್ಯ ತಗೊಳ್ತೀರಿಲ್ಲ, ಅದ್ರ ಜೊತೆಗೆ ಡಾಕ್ಟರ್ಗೊಂದು ಧೈರ್ಯ ಕೊಡೋದಿಲ್ಲ.
ಸರ್, ಟ್ರೀಟ್ಮೆಂಟ್ ಪ್ರೊಸೆಸ್ ಹೇಗಿತ್ತಣ್ಣ?
shivanna, ನೀವು ಮುಗಿದ ಮೇಲೆ ನಿಮ್ಮ ಚಾಳಿ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ, ಆ ಥರದೊಂದು ಆತ್ಮವಿಶ್ವಾಸ ಈ ಥರದೊಂದು ಸಮಸ್ಯೆ ಇರೋರಿಗೆ ಒಂದು ದೊಡ್ಡ ಪಾಠ ಆಗಿರುತ್ತ ಅಂತ. ಆತ್ಮವಿಶ್ವಾಸ ಇದ್ರೆ ಎಲ್ಲನೂ ಗೆಲ್ಲಬಹುದು ಅನ್ನೋದು.
ಇಲ್ಲಮ್ಮ, ಎಲ್ಲ ಎಲ್ಲ ಮನುಷ್ಯನಿಗೂ ಸ್ವಲ್ಪ ಭಯ ಅನ್ನೋದು ಇದ್ದೇ ಇರುತ್ತಮ್ಮ. ಜೊತೆಯಲ್ಲಿ ಧೈರ್ಯವಾಗಿ ಹೋಗ್ಬೇಕಷ್ಟೇ. ಏನು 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 ಏನೇ ಆದರೂ ಪರವಾಗಿಲ್ಲ ಅಂತ ಮುನ್ನುಗ್ಬೇಕಷ್ಟೆ.
ಅಣ್ಣ, ಟ್ರೀಟ್ಮೆಂಟ್ ಪ್ರೊಸೆಸ್ ಹೇಗಿತ್ತು?
shivanna, ಇನ್ನು ಸರ್ಜರಿ ಬಗ್ಗೆ ಸ್ವಲ್ಪ ಆಳವಾಗಿ ಹೋಗ್ತೀನಿ.
ಯಾಕಂದ್ರೆ
ಈಗ ನೂರ ತೊಂಬತ್ತು ಹೊಲಿಗೆ ಆರು ಸರ್ಜರಿ ಅಂತ ಹೇಳಲಾಗ್ತಾ ಇದೆ. ಅಷ್ಟೊಂದು ಕಠಿಣ ಸಮಯ ಆ ಮಿಯಾಮಿ ಹಾಸ್ಪಿಟಲ್
ಆರು ಸರ್ಜರಿ ಅಲ್ಲ ಅದು, ಆರು ಸರ್ಜರಿನ ಒಟ್ಟಿಗೆ ಸೇರಿಸಿ ಮಾಡಿರೋದು, ಒಂದೇ ಇದನ್ನು ಮಾಡಿರೋದು. ಬಟ್ ಆ ಹೊಲಿಗೆದು ಒನ್ ನೈಂಟಿ ಮಾರ್ಗೆ ನಂಗೆ ಅದೆಲ್ಲ ಗೊತ್ತಿಲ್ಲ, ಯಾಕಂದರೆ ನಾನು ಆ ಕೇಳೋ ಪರಿಸ್ಥಿತಿ ಇರಲಿಲ್ಲ.
ಅಷ್ಟು ಕಠಿಣ ಸಮಯ ಹೇಗ್ ಫೇಸ್ ಮಾಡ್ತಾರೆ?
ಅವರ ಡಾಕ್ಟ್ರ್ ಅದ್ರ ಬಗ್ಗೆ ಹೇಳೂ ಇಲ್ಲ ನನ್ನ ಹತ್ರ. ಚೆನ್ನ ಚೆನ್ನಾಗಾಯ್ತು.
ಗೀತಕ್ಕ, ನೀವು ಹೇಗೆ ಅಂದ್ರೆ ಅವ್ರಿಗೆಲ್ಲ ಶಕ್ತಿ, ನೀವು ನಿಮ್ಮನ್ನ ಗಟ್ಟಿಗಿತ್ತಿಂದಾನೇ ಜನ ಹಾಡ್ ಹೊಗಳ್ತಾ ಇದ್ದಾರೆ. ಸೊ ಅವರು ನಂಬಿರೋದು ನಿಮ್ಮನ್ನ. ಸೊ ನೀವ್ ಹೇಗ್ ಬ್ಯಾಲೆನ್ಸ್ ಮಾಡಿದ್ರಿ, ನೀವ್ ನಿಮ್ಮನ್ನ ಹೇಗ್ ಧೈರ್ಯ ತಗೊಂಡ್ರಿ ಅಂತ ಹೇಳಿ? ಯಾಕಂದ್ರೆ ನೀವ್ ಯಾರು ಹೇಳಕ್ ಆಪ್ಷನ್ನೇ ಇಲ್ಲ, ನೀವೇ ಎಲ್ಲಾನು ತಗೊಳ್ಬೇಕು.
ನನಗೆ
ಡಾಕ್ಟ್ರ್ ಹತ್ರ ಒಂದು ಝೂಮ್ ಕಾಲ್ ಮಾಡಿದಾಗಲೇ ನನಗೆ ಅವ್ರು ಅವ್ರನ್ನ ನೋಡಿದ್ಮೇಲೆ ನನಗೆ ಸಮಾಧಾನ ಆಗಿತ್ತು. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಅವ್ರನ್ನ ಮತ್ತೆ ಮೀಟ್ ಮಾಡಿದ್ವಿ, ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಅವ್ರ ಮೇಲಿದ್ದಿದ್ದ ನಂಬಿಕೆ ತುಂಬ, ನನಗೆ ತುಂಬ ನಂಬಿಕೆ ಇತ್ತು. ಇಲ್ಲಿ ನಮ್ಮ ಡಾಕ್ಟರ್ಸ್ಗಳೆಲ್ಲ ಸಜೆಸ್ಟ್ ಮಾಡಿದ್ದು ಆ ಡಾಕ್ಟರ್ನ, ಅಲ್ಲಿ ಮನೋ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಭಾಳ ಫೇಮಸ್ ಅವರು. ಅವರು ನಮ್ಮ ಕನ್ನಡದವರು, ಆ್ಯಕ್ಚುಲಿ ಕನ್ನಡ ಮಾತಾಡ್ತಾರೆ ಅವ್ರು, ಬೇಲೂರವರು ಅವರು.
ಬೇಲೂರು.
ಆಮೇಲೆ ಇನ್ನೇನು ಇಲ್ಲಿಂದ ಅಭಿಮಾನಿಗಳಾಗಲಿ, ನೀವುಗಳಾಗಲಿ, ಮತ್ತು ಪ್ರೆಸ್ನವರಾಗಲಿ ಎಲ್ಲ, ಆಮೇಲೆ ಗೊತ್ತಿರೋ ಫ್ರೆಂಡ್ಸು ಎಲ್ಲರದ್ದು ಪೂಜೆ ಮತ್ತು ಆಶ್ವಾಸನೆ, ಆಮೇಲೆ ಪ್ರೇ ಮಾಡಿದ್ರು ಅವರು. ನಾನು ಹೆಂಗೆ ಪ್ರೇ ಮಾಡಿದ್ನೋ ಅದಕ್ಕಿಂತ ಚೆನ್ನಾಗಿ ಅವರೆಲ್ಲ ಮಾಡಿದ್ರು. ಸೊ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ಥೈರ್ಯ ಇವ್ರ ಹತ್ರ ಇತ್ತು. ಅವ್ರು ಚೆನ್ನಾಗಿ ಧೈರ್ಯವಾಗಿ ನಾನು ಮಾಡಿಸ್ತೀನಿ, ಎಲ್ಲೂ ಯಾವತ್ತೂ ಹೇಳಿಲ್ಲ ನಾನು ಮಾಡಿಸ್ಕೊಳ್ಳಲ್ಲ ಅಂತ. ಇದ್ರ ಬಗ್ಗೆ ಫಸ್ಟ್ ಈ ವಿಷಯ ಬಂದಾಗ ಅವ್ರು ಕೇಳಿದ್ದು ಡಾಕ್ಟ್ರ್ ಹತ್ರ, ಇಲ್ಲಿ ಡಾಕ್ಟರ್ನ, ನಾನು ನಾನು ಇಷ್ಟು ದಿವಸ ವರ್ಕ್ ಮಾಡಲೇಬೇಕು, ನೀವು ಅದಕ್ಕೆ ಪ್ರಕಾರ ಹೇಳಿ. ಅದಾದಮೇಲೆ ಎಲ್ಲೂ ಮಾಡಿಸ್ಕೊಳ್ಳಲ್ಲ ಅಂತೆಲ್ಲ ಏನೂ ಹೇಳಲಿಲ್ಲ. ಆಮೇಲೆ ಅಲ್ಲಿ ಆಪ್ರೇಷನ್ ಆದಮೇಲೂ ಅಷ್ಟೇ, ಸೆಕೆಂಡ್ ಡೇಗೆ he was up. Doctor ಹೇಳಿದರು ಅವತ್ತೇ ನಡೆಸ್ತೀನಿ ಅಂತ, ಎರಡನೇ ದಿವಸನೇ ನಡೆಸ್ಬಿಟ್ಟು ನಡೆಸಿದ್ರು ಅವ್ರಿಗೆ. Every day he became better and better. ಆಮೇಲೆ ಡಾಕ್ಟ್ರು ನಮಗೆ ಅದು ಇದ್ರ ಬಗ್ಗೆ, ಯಾಕಂದರೆ ಹೀಗೆ ಅವರು ಇನ್ಸ್ಪಿರೇಷನ್ ಆಗಬೇಕು ಬೇರೆ ಜನರಿಗೆ ಅಂತ, ಯಾಕಂದರೆ ಏನೂ ಮುಚ್ಚಿಡಲಿಲ್ಲ. ಆಮೇಲೆ ಅದನ್ನು ಮಾಡ್ಕೊಂಡು ಇವತ್ತು ನಿಮ್ಮ ಮುಂದೆನೇ ನೀವೇ ನೋಡ್ತಾ ಇದ್ದೀರಾ. ಸೊ ಅವ್ರು ಇದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡ್ಬೇಕು ನೀವು ಅಂತ ಹೇಳಿದ್ರು. ಏನೋ ನಾನು ನಿಮಗಿನ್ನ ಚೆನ್ನಾಗಿ ಒಂದು ಸ್ವಲ್ಪ ಇಂಟರ್ವ್ಯೂ ಮಾಡಿದ್ದೀನಿ, ಶೂಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಡಾಕ್ಯುಮೆಂಟ್ರಿ ಯಾರ ಹತ್ರ ಮಾಡಬೇಕಂತ ಇವಾಗ ನೋಡ್ಬೇಕು ಇನ್ಮೇಲೆ.
ಸೆಲ್ಫಿ ಎಲ್ಲ, ಫೋಟೋಸ್ ಎಲ್ಲ ತೆಗಿತಾ ಇದ್ರಿ, ಫೋಟೋಸ್ ಎಲ್ಲ ತೆಗಿತಿದ್ರಿ.
ನೀವು ತೆಗ್ದಿದ್ದು ಒಂದು ಫೋಟೋ ವೈರಲ್ ಆಯ್ತು ಗೀತಕ್ಕ, ನೀವೊಂದು ಫೋಟೋ ತೆಗ್ದಿದ್ರಲ್ಲ
ಹೌದು, ಅದು ಸೌತ್ ಬೀಚ್ ಅಂತ ಅಲ್ಲಿಗೆ ಹೋಗಿದ್ವಿ, ಅವಾಗ ತೆಗ್ದಿದ್ದದು. ಒಳಗಡೆಗೆ ಇವ್ರ ಹತ್ರ ವರ್ಕ್ ಮಾಡಿದ ಎಲ್ಲ ಡಾಕ್ಟರ್ಸ್ದು ವೀಡಿಯೋಗಳಿದೆ. ಆಮೇಲೆ ಅವರು ಫಸ್ಟ್ ಡೇಯಿಂದ ಹೆಂಗೆ ಬೆಟರ್ ಬೆಟರ್ ಆಗ್ತಾ ಬಂದರು ಅದನ್ನು ಎಲ್ಲನೂ ಮಾಡಿದ್ದೀನಿ. ನಂಗೆ ಗೊತ್ತಿಲ್ಲ ಹೆಂಗೆ.
ಅಕ್ಕ,
ಶಿವಣ್ಣ, ಇವತ್ತು
ಕಾರ್ತಿಕ್ ಅವ್ರು ಹೇಳ್ತಾ ಇದ್ರು shivanna ಒನ್ ಮಂತ್ ಆದ್ಮೇಲೆ
ಟ್ರೀಟ್ಮೆಂಟ್ ಪ್ರೊಸೆಸ್ ಹೇಗಿತ್ತು ಅಂತ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದು. ಆ ಪ್ರೊಸೆಸ್ ಹೇಗಾಯ್ತು ಅನ್ನೋದು ಸ್ವಲ್ಪ ಹೇಳ್ಬೋದು. ಅಂದ್ರೆ ಆಪರೇಷನ್ ಆಗಿ ಎರಡು ದಿನಕ್ಕೆ ಎನರ್ಜಿ ಹಿಂಗೆ ಎದ್ದಿಟ್ಕೊಂಡು ಓಡಾಡಿದ್ರೆ ಎಲ್ಲ ಓಕೆ, ಅದು ನಾವು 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 ಆ ಊಹೆ ಮಾಡಿದ್ವಿ, ಯಾಕಂದ್ರೆ ಶಿವಣ್ಣಗೆ ಆ ಎನರ್ಜಿ ಇದೆ ಅಂತೇಳಿ. ಆ ಪ್ರೊಸೆಸ್ ಹೇಗಿತ್ತು ಅಂತೇಳಿ, ಟ್ರೀಟ್ಮೆಂಟ್ ಏನೇನು ತಗೋಬೇಕಾಗಿತ್ತು, ಏನೇನು ಫುಡ್ ತಿನ್ಬೇಕಾಗಿತ್ತು, ಹೇಗೆ ಅಂತೇಳಿ.
ಫುಡ್ ಫುಡ್ಲ ಫುಡ್ ಕೇಳಬೇಡಿ, ಅದು ಭಾಳ ಕಮ್ಮಿ ಅದು. ಯಾಕೆ ಟೇಸ್ಟ್ ಇನ್ನೂ ಬಂದಿರಲಿಲ್ಲ ಪ್ರಾಪರಾಗಿ ಕರೆಕ್ಟಾಗಿ.
ಇಲ್ಲ, ಫಸ್ಟ್ ತ್ರೀ ಡೇಸ್ ಹಾಂ.
ಫಸ್ಟ್ ತ್ರೀ ಫೋರ್ ಡೇಸ್ ಬರೀ ಲಿಕ್ವಿಡ್ ಡಯಟ್ಲೇ ಇದ್ದಿದ್ದು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ರಸಮನ್ನ ಇವರೇ ಅಡುಗೆ ಮಾಡ್ತಾಯಿದ್ರು. ಅಲ್ಲೂ ಕಿಚನ್ ಓಪನ್ ಆಗಿತ್ತು, ಅಲ್ಲೇ ಒಂದು ಕಿಚನ್ ಓಪನ್ ಮಾಡಿದ್ರು. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ಇವಾಗ ಇವಾಗ ಸ್ವಲ್ಪ ಬೆಟರು. ಬಟ್ ಸೆಕೆಂಡ್ ಡೇ ಅಂದರೆ ನನಗೇನಂದರೆ ಏನು ಹೇಳ್ತಾರಲ್ಲ, ಹೆಂಗೆ ಏನಿದೆ ಏನು ಇರ್ಬೋದು ಅಂತ ಏನೋ ಸ್ಟಾರ್ಟ್ ವಾಕ್ ಮಾಡೋಕ್ಕೆ ಶುರು ಮಾಡಿದೆ. ಫಸ್ಟ್ ಸಪೋರ್ಟ್ಲಿ ಮಾಡಿದ್ರು, ನಂಗೆ ಏನೋ ಇಟ್ಕೊಂಡು ಹೋಗ್ಬೇಕಾಗಿತ್ತು. ಸೆಕೆಂಡ್ ಡೇ ಥರ್ಡ್ ಡೇಯಿಂದ ವಿತೌಟ್ I used to walk, often walk ಮಾಡ್ತಾ ಇದ್ದೆ. ಅದು ಸ್ಲೋವಾಗಿ, ಯಾಕಂದ್ರೆ ನಾನು ಅದು ತುಂಬ ಹರ್ಟು ಮಾಡ್ಕೋಬಾರ್ದು, ಯಾಕಂದರೆ ಮೇಜರ್ ಆಪ್ರೇಷನ್ ಆಗಿರೋದ್ರಿಂದ ಅದನ್ನ ತುಂಬ ಹರ್ಟ್ ಮಾಡಿ ನಾನು ಫೋರ್ಸ್ ಮಾಡಬಾರ್ದು ಏನೇ ಮಾಡಿದ್ರು. ಸೊ ಅದನ್ನ ಯಾಕಂದ್ರೆ ನಾನು ಸ್ವಲ್ಪ ಫೋರ್ಸ್ ಮಾಡೋದು ಜಾಸ್ತಿ ಹೇಳ್ತಾ ಇರ್ತೀನಿ, ಅವಾಗವಾಗ ಕಂಪ್ಲೇಂಟ್ ಮಾಡ್ತಾ ಇರ್ತೀನಿ, ನೀವು ತುಂಬ ಫೋರ್ಸ್ ಮಾಡ್ತೀರಿ ಮಾಡ್ತೀರಿ, ಅದಕ್ಕೆ ಸ್ವಲ್ಪ ಕಟ್ ಡೌನ್ ಮಾಡ್ಕೊಂಡು. But I don't know somehow that confidence ಬಂತು.
shivanna, ಸಾಕಷ್ಟು ಜನ ಅಭಿಮಾನಿಗಳು ಇವತ್ತಿಗೂ ಕೂಡ ಹರಿ.
ಅನಾರೋಗ್ಯ ಅಂತ ಬಂದಾಗ ಕ್ಯಾನ್ಸರ್ ಆಗಲಿ ಬೇರೆ ಯಾವುದೇ ಸಮಸ್ಯೆ ಬಂದ್ರು ವ್ಯಕ್ತಿಗಳು ಕುಗ್ಗಿ ಹೋಗ್ತಾರೆ. ಇವಾಗ ಒಂದು ಪ್ರೋಸೆಸ್ ಅಲ್ಲಿ ನೀವು ಎಲ್ಲೂ ಕೂಡ ಒಂದಷ್ಟು ಎಮೋಷನಲ್ ಆದ್ರಿ ಅನ್ನೋದು ಬಿಟ್ರೆ ಎಲ್ಲೂ ಮಾನಸಿಕವಾಗಂತೂ ಕುಗ್ಗಿರ್ಲಿಲ್ಲ. ಆ ತರದ ಅನಾರೋಗ್ಯ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಹೇಗಿರ್ಬೇಕು ಅನ್ನುವಂತ ಒಂದು ಸಜೆಷನ್ ಕೊಡ್ತಾರೆ shivanna ಈ ಸಂದರ್ಭದಲ್ಲಿ.
ಇಲ್ಲ, ನಾನು ಕೊಡಲ್ಲಮ್ಮ, ಅದು ತಾನೇ ಬರುತ್ತಮ್ಮ. ಅದು I think ಜೀವನನೇ ಒಂದು ಪಾಠ, ಅದು ಕಲ್ಸ ನಮಗೂ ಕಲಿಸುತ್ತಮ್ಮ. We go on doing that ಅಷ್ಟೇ. ಬಟ್ ನಮ್ಮ ಸಪೋರ್ಟ್ ಹೇಳ್ದಲ್ಲ, ಅದೇ ಥರ ನೀವು ಡಿ ಕೆ ಡಿ ಒಂದು ಸಪೋರ್ಟ್ ಇರ್ಬೋದು, ಇಲ್ಲ ಭಾರತೀಯ ನಗರ ರಿಲೀಸ್ ಆಯಿತು ಅವಾಗ ಸಿನಿಮಾ ಚೆನ್ನಾಗಿ ಹೋಗ್ತಿತ್ತು, ಅವಾಗ ಪ್ರಮೋಷನ್ಗಂತ ಹೋಗ್ತಿತ್ತು. ಅವಾಗ ನನಗೆ I not have that in mind, ನನಗೆ ಈ ಥರ ಕ್ಯಾನ್ಸರ್ ಇದೆ, ನಾನು ಹೋಗ್ಬೋದಾ, ಮಾಡ ಮಾಡೋಕ್ಕಾಗುತ್ತಾ ಇಲ್ಲ. ನಾನು ಧೈರ್ಯ ಮಾಡ್ದು. ಎಲ್ಲಿ ಏನಂತೀವಿ ಅದರ ಕಡೆ ಗಮನ, ಪ್ರಮೋಷನ್ಸ್ ಇರ್ಬೋದು, ಇಲ್ಲಾಂದರೆ ಇಂಟರ್ವ್ಯೂಸ್ಗಳಿರ್ಬೋದು, ಇಲ್ಲ ಊರಿಗೆ ಹೋದ ಸಿರ್ಸಿಗೆ ಹೋಗಿದ್ದು, ಎಷ್ಟು ದೂರ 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 ಟ್ರಾವೆಲ್ ಮಾಡಿದ್ದು, ಹುಬ್ಳಿಗೆ ಹೋಗಿದ್ದು. ಸೊ ಆ ಟೈಮ್ ಎಲ್ಲೋ ಒಂದು ಕಡೆ ಯಾವುದೋ ರೂಪದಲ್ಲಿ ಬಂದು ನನಗೆ ಒಂದು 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 ಮೆಡಿಸಿನಲ್ ಆಗಿರ್ಬೋದು, ಇಲ್ಲ ನನ್ನ ನನ್ನ ಕರಿಯರ್ ಇರ್ಬೋದು, it used to boost me up. D K ಅವಾಗವಾಗ ಹೇಳ್ತಿದ್ದೆ, ನಾನು ಡ್ಯಾನ್ಸ್ ಮಾಡೋದು ಇವ್ರು ಹೇಳ್ತಿದ್ರು, ಇಲ್ಲ ಕರಿಬೇಡಿ ಅವಾಗವಾಗ, ಸ್ವಲ್ಪ ಕಟ್ ಡೌನ್ ಮಾಡಿ ಅಂತ. ನಾನು ಹೇಳಿ ಯಾಕೆ ನಾನು ಕರಿತಿಲ್ಲ ಡ್ಯಾನ್ಸ್ ಮಾಡೋಕ್ಕೆ, ಹಿಂಗಾಗಿದೆ ಅದಕ್ಕೋಸ್ಕರ, ಇಲ್ಲ ಕರೀರಿ ನೀವು.
shivanna, ಇಲ್ಲಿ ಮಾತ್ರ ಅಲ್ಲ, ಅಲ್ಲೂ ಕೂಡ ಅದೇ ನೀವು ಡ್ಯಾನ್ಸ್ ಬಗ್ಗೆ ಮಾತಾಡೋ ನೆನಪು, ಅಲ್ಲೂ ಕೂಡ ಆ ಕನ್ನಡಿಗರನ್ನ ಹಾಡು ಹೇಳಿ ರಂಜಿಸಿರುವಂತದ್ದು ಆ ಸಿಚುವೇಶನ್ ಹೆಂಗಿತ್ತು? ಎಷ್ಟು ಖುಷಿ ಸಂಭ್ರಮ.
ಇಲ್ಲ, ಸುಮ್ಮನೆ I felt like singing for the people.